ಜಿ.ಎಸ್. ಪಾಟೀಲ್ರಿಗೆ ಸಚಿವ ಸ್ಥಾನ ನೀಡುವಂತೆ ಪತ್ರ ಚಳುವಳಿ. ಗದಗ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಶಾಸಕರಾದ ಜಿ.ಎಸ್. ಪಾಟೀಲ್ ಅವರಿಗೆ ಸಚಿವ ಸ್ಥಾನ ನೀಡಲು ಆಗ್ರಹಿಸಿ ರೋಣ ಮತಕ್ಷೇತ್ರದಾದ್ಯಂತ ಅವರ ಅಭಿಮಾನಿಗಳು ಪತ್ರ ಚಳುವಳಿ ಆರಂಭಿಸಿದ್ದಾರೆ. ಹಿರಿಯ ಕಾಂಗ್ರೆಸ್ ಮುಖಂಡ ಅಬ್ದುಲ್ ಸಾಬ್ ಹೊಸ್ಮನಿ ಮಾತನಾಡಿ, 4 ಬಾರಿ ಶಾಸಕರಾಗಿ ಆಯ್ಕೆಗೊಂಡಿರುವ ಶಾಸಕ ಜಿ.ಎಸ್. ಪಾಟೀಲ್ ಕ್ಷೇತ್ರದಲ್ಲಿ ಜನರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ಕೋಮು ಸಂಘರ್ಷಕ್ಕೆ ಅವಕಾಶ ನೀಡದೆ ಆಡಳಿತ ನಡೆಸುತ್ತಿದ್ದಾರೆ. ನದಿ, ಕೆರೆ, ಹಳ್ಳ, ಕೊಳ್ಳ ಸೇರಿದಂತೆ ಯಾವುದೇ ನೀರಿನ ಮೂಲವಿಲ್ಲದ ರೋಣ ಮತಕ್ಷೇತ್ರದಲ್ಲಿ 1000 ಕೆರೆಗಳನ್ನು ನಿರ್ಮಿಸಿ 1000 ಕೆರೆಗಳ ಸರ್ದಾರ ಎಂದು ಖ್ಯಾತಿ ಪಡೆದು ಕ್ಷೇತ್ರದಲ್ಲಿ ಶಿಕ್ಷಣ, ವಿದ್ಯುತ್, ರಸ್ತೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಹಗಲಿರುಳು ಶ್ರಮಿಸಿದ್ದಾರೆ. ಈ ಎಲ್ಲ ಮಾನದಂಡಗಳ ಮೇಲೆ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು ಪತ್ರದ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ ಅನ್ನು ಆಗ್ರಹಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುತ್ತಪ್ಪ ಕೊಪ್ಪದ್, ಹುಚ್ಚೇಶ್ ಜವಳಿ, ಬಸಣ್ಣ ಕೊಳ್ಳಿ, ಗಿರೀಶ್ ಪ್ರಭು, ಮಂಜುನಾಥ್ ಹರ್ಲಾಪುರ್, ಫಕೀರ್ ಸಾಬ್ ಜಲಾವರ್, ಜಾವೀದ್ ಎಲಿಗಾರ್, ಶರಣಪ್ಪ ಐಹೊಳ್ಳಿ, ರಮೇಶ್ ಕೊಪ್ಪದ್, ಮುತ್ತಪ್ಪ ತೆಗ್ಗಿನಮನಿ, ಪರಶುರಾಮ್ ಕುರಿ, ರಮೇಶ್ ಕುಂಬಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕ್ಷೇತ್ರದ ಶಾಸಕರಾದ ಜೆ.ಎಸ್. ಪಾಟೀಲ್ರವರು 5 ಬಾರಿ ಶಾಸಕರಾದರೂ ರೋಣ ತಾಲೂಕಿಗೆ ಸಚಿವ ಸ್ಥಾನವನ್ನು ಸರ್ಕಾರ ನೀಡಿಲ್ಲ. ಅದಕ್ಕೋಸ್ಕರ ಸಾವಿರಾರು ಪತ್ರಗಳನ್ನು ಪತ್ರ ಚಳವಳಿಯನ್ನು ಮಾಡುತ್ತಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ತಾವೇ ಹೇಳಿದ್ದಾರೆ, ಜಿ.ಎಸ್. ಪಾಟೀಲರು ಸಚಿವರಾಗಲಿಕ್ಕೆ ಅರ್ಹರಿದ್ದಾರೆ ಅಂತೇಳಿ ಅವರೇ ಹೇಳಿದ್ದಾರೆ. ಅದಕ್ಕೆ ಈಗ ಅವಕಾಶ ಇದೆ. ನಮ್ಮ ರೋಣದ ಶಾಸಕರ ಜಿ.ಎಸ್. ಪಾಟೀಲ್ರವರಿಗೆ ಸಚಿವ ಸ್ಥಾನ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.
ಇಂದು ರೋಣ ಮತಕ್ಷೇತ್ರದಲ್ಲಿ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಸಾಹೇಬರಿಗೆ ಸಚಿವ ಸ್ಥಾನ ನೀಡುವ ಕುರಿತು ಸಚಿವ ಸ್ಥಾನ ನೀಡಬೇಕೆಂದು ಸಾಹೇಬರಿಗೆ ಆಗ್ರಹಿಸುತ್ತಾ ಎಲ್ಲ ಪತ್ರ ಚಳವಳಿಯನ್ನು ಮಾಡಿದ್ದೇವೆ. ಈ ಸಚಿವ ಸ್ಥಾನ ನೀಡಲಾರದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುತ್ತೇವೆ.
ರೋಣದ ಶಾಸಕರಾದ
ಶಾಸಕರಾದ
ಒಬ್ರು ಮಾತಾಡ್ರಿ, ನೀವು ಪ್ರಮಾಣ ವಚನ ಸ್ವೀಕರಿಸ.
ಪರಿಣಾಮ ಬೀರುವಂಗೆ ಹಾಕ್ರಿ. ನಮ್ಮ ಜಿ.ಎಸ್. ಪಾಟೀಲ್ ಸಾಹೇಬರು ಅವರಿಗೆ ಮಿನಿಸ್ಟರ್ ಕೊಳ್ಳೆ ಯಾಕೆ ಬೇಡ್ಕೊಂತೀವಿ ಅಂತಂದ್ರೆ, ನಮ್ಮ ಅವ್ರು 40-45 ವರ್ಷ ಆತು ಹೊಳ್ಳಿ ನಮ್ಮ ಜಿಲ್ಲಾಕ ಬಿಜೆಪಿಯವರಿಗೆ ಅವರು ಮಿನಿಸ್ಟರ್ ಆಗ್ಯಾರ, ಕಾಂಗ್ರೆಸ್ನವ್ರು ಒಮ್ಮೆ ಆಗೇ ಇಲ್ಲ. ನಾವು ಹುಟ್ಟಿ 65, 60 ವರ್ಷ, 55 ವರ್ಷ ಆತು ನೋಡಿಲ್ಲ. ನಮ್ಮ ಇದ್ರೊಳಗೆ ಕಾಂಗ್ರೆಸ್ನವರು ನಮ್ಮ ಜಿ.ಎಸ್. ಪಾಟೀಲರು ಮಿನಿಸ್ಟರ್ ಆಗ್ಲಿ ಅಂತೇಳಿ ನಮ್ಮ ಬೇಡಿಕೆ ಐತಿ. ಆದ್ರೆ ಒಂದಿಷ್ಟು ಕೆಲಸ ಆಗಿ ಒಂದಿಷ್ಟು ಕುಂಠಿತ ಐತಿ. ಹೊಳ್ಳಿ ಸಿದ್ದರಾಮಯ್ಯ ಸಾಹೇಬರು ಋಣಕ್ಕೆ ಬಂದಾಗ ಜಿ.ಎಸ್. ಪಾಟೀಲ್ರಿಗೆ ಅರ್ಹತೆ ಐತಿ, ಅವ್ರು ಮಿನಿಸ್ಟರ್ ಆಗಕ್ಕೆ ಅರ್ಹತೆ ಐತಿ, ನಾವು ಮಾಡ್ತೀವಿ ಅಂತ ಗಟ್ಟಿ ಘಂಟಾಘೋಷವಾಗಿ ಕೈ ಮಾಡಿ ಎತ್ ಹೇಳ್ಯಾರ. ಅವ್ರ ಮಾತು ಅವ್ರು ಉಳಿಸ್ಕೋಬೇಕಾಗೈತಿ. ಜಿ.ಎಸ್. ಪಾಟೀಲ್ ಸಾಹೇಬ್ರಿಗೆ ಮಿನಿಸ್ಟರ್ ಆಗ್ಲಿ ಅಂತೇಳಿ ನಾವು ಬೇಡ್ಕೊಂತೀವಿ. ನಮ್ಮ ಸಮಾಜ 50,000 ನಮ್ಮ ಕಾನ್ಸ್ಟಿಟ್ಯೂನ್ಸಿದಾಗ ವೋಟರ್ಸ್ ಅದಾರ. ಒಂದು ವೇಳೆ ನಮ್ಮ ಜಿ.ಎಸ್. ಪಾಟೀಲ್ರಿಗೆ ಮಿನಿಸ್ಟರ್ ಸೀಟು ಕೊಡಲಿಕ್ಕಂದ್ರ ನಾವು ಗದಗ ಜಿಲ್ಲಾ ಅಲ್ಪಸಂಖ್ಯಾತರ ಉಪಾಧ್ಯಕ್ಷರದೀವಿ. ನಮ್ಮ ಇದಕ್ಕ ನಾವು ರಾಜೀನಾಮೆ ಕೊಡ್ತೀವಿ. ನಾವು ಎಲ್ಲರ ಜೊತೆ ಮಾತಾಡ್ಕೊಂಡು ನಾವು ಅದನ್ನ ಈ ಮುಂದಿನ ರೀತಿಯೊಳಗೆ ನಾವು ಮುಂದೆ ಎಲ್ಲರಿಗೂ ಯಾವ ಪಕ್ಷದಾಗ ಹೋಗೋದಿಲ್ಲ ಅಂತೇಳಿ ನ್ಯೂಟ್ರಲ್ ಆಗಿರ್ತೀವಿ. ಅವ್ರನ್ನ ಜಿ.ಎಸ್. ಪಾಟೀಲ್ರ ಮಿನಿಸ್ಟರ್ ಮಾಡಿದ್ರೆ ನಾವು ಸದ್ಗುರುಪಾಗಿ ಸಾಯು ಮಠ ನಾವು ಚಂದಾಗಿ ದುಡಿತೀವಿ. ಹೊಳ್ಳಿ ನಮ್ಮ ರೋಣ ಅಭಿವೃದ್ಧಿ ಆಗ್ತೈತಿ. ಯಾವ ಬರೀ ಅಂದ್ರ ಕೆಲಸ ಸ್ವಲ್ಪ ಆಗೈತಿ, ಇನ್ನೂ ಚಗ್ತೈತಿ, ಕುಂಠಿತ ಆಗೈತಿ. ನಮ್ಮ ಊರು ಅಭಿವೃದ್ಧಿ ಆಗಕ್ಕೂ ಕಾರಣೀಭೂತರಾಕಾರ ನಮ್ಮ ಜಿ.ಎಸ್. ಪಾಟೀಲ್ರು ಅವರು. ಯಾಕಂದ್ರ ವಯಸ್ಸಾಗೈತಿ. ಅದ ಕಾರಣ ನಾವು ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತೆ ಹೈಕಮಾಂಡ್ ಅವ್ರಿಗೆ ಬೇಡ್ಕೊಳ್ಳೋದು ಇಷ್ಟೇ, ನಮ್ಮ ಜಿ.ಎಸ್. ಪಾಟೀಲ್ನ ಮಿನಿಸ್ಟರ್ ಮಾಡಿ ಅಂತೇಳಿ ಕೈ ಮುಗಿದು ಕೈ ಮುಗಿದು ಸಿದ್ದರಾಮಯ್ಯ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ ಕೈ ಮುಗಿದು ಕೇಳ್ತೀವಿ. ಇದು ನಮ್ಮದು ರಿಕ್ವೆಸ್ಟ್ ಅಂತ ತಿಳ್ಕೊತೀವಿ. ಇಲ್ಲ ಅಂದ್ರೆ ನಮ್ಮನ್ನ ನೀವು ಹಾದಿ ತಪ್ಪಿಸ್ದಾಗ ಆಕೈತಿ. ನಾವು ಯಾವ ಕಡೆ ಹೋಗೋದಿಲ್ಲ, ಬಿಟ್ಟು ನಮ್ಮ ಬಳೆ ನಾವು ಮಾಡ್ಬೇಕು ಕುಂದಿರ್ತೀವಿ. ಯಾವ ಕೆಲ್ಸಕ್ಕೆ ಹೋಗೋದಿಲ್ಲ, ಬಿಟ್ಟು ಬಿಡ್ತೀವಿ. ನಾವು ಪಕ್ಷನ ಮೊದಲು ಬಿಟ್ಟು ಬಿಡ್ತೀವಿ. ಮತ್ ನಮ್ಗ ಏನೈತಿ, ನಮ್ಗೆ ಆಸರ ಜಿ.ಎಸ್. ಪಾಟೀಲ್ಗೆ ದಾರಿ ಇಲ್ಲ ಅಂದ್ರೆ ನಮಗ ಏನ್ ಮುಂದೆ ದಾರಿ ಸಿಗ್ತೈತಿ? ಇದರಿಂದ ಕುಂಠಿತ ಆಕೈತಿ. ನಾವು ಇದರಿಂದ ಬಿಟ್ಟು ಬಿಡ್ತೀವಿ, ಹೊರಗಿರ್ತೀವಿ. ಎಲ್ಲದಕ್ಕೂ ರಾಜೀನಾಮೆ ಕೊಟ್ಟು ನಮ್ಮ ಬಾಳೆ ನಾವು ಮಾಡ್ಕೊಂಡು ಹೋಗ್ತೀವಿ. ನಮಸ್ಕಾರ.